ಚಂದ್ರಿ. ಕೊನೆಯ BA final year ಇದ್ದಾಗ ನನಗೊಬ್ಬಳು ಫ್ರೆಂಡ್ ಇದ್ಲು. ಅವಳು ಜೀವದ ಗೆಳತಿ ಅಂದ್ರೂನು ಪರವಾಗಿಲ್ಲ. ಅವಳು ಚಿಕ್ಕಮಗಳೂರಿನವಳು. ನನಗೆ ಮೊದಲಿಂದಲೂ ಹುಡುಗೀರ ಮೇಲೆ ಸೆಳೆತ ಜಾಸ್ತಿ ಇತ್ತು. ನಾನು ಲೆಸ್ಬಿಯನ್. ಬಟ್ ಅವತ್ತುವರೆಗೂ ಅಂದ್ರೆ ಚಂದ್ರಿ ಜೊತೆ ಜೀವ ಬೆಸೆಯೋವರೆಗೂ ನಾನು ಕನಸು ಮಾತ್ರ ನೋಡ್ತಾ ಇದ್ದೆ. ನಮಗೆ ಓದೋಕೆ ಬೇರೆ ಆರಂಭ ಆಗೋ ಟೈಮು. ಆಗ ಇಬ್ಬರಲ್ಲೂ ಅಗಲಿಕೆ ನೋವು. ನನಗಂತೂ ಅವಳನ್ನು ಬಿಟ್ಟು ಇರೋಕೆ ಆಗ್ತಾ ಇರಲಿಲ್ಲ ಅಂತ ಪರಿಸ್ಥಿತಿ ಇತ್ತು. ಅವಳಿಗೂ ಕೂಡ. ಅವತ್ತು ಫೆಬ್ರವರಿ 10. ಇಬ್ಬರು ಕಡಲ ತೀರಕ್ಕೆ ಹೋಗಿದ್ದೆವು. ಅಲ್ಲೇ ಸಂಜೆ ಸ್ವಲ್ಪ ಹೊತ್ತು ಕಳೀಲಿ ಅಂತ ತಂಗಾಳಿ ಕೂಡ ಬೀಸ್ತಾ ಇತ್ತು. ಅಲ್ಲೇ ಒಂದು ದೊಡ್ಡ ಕಲ್ಲು ಹತ್ತಿ ಕೂತು ಸೂರ್ಯಾಸ್ತ ನೋಡೋಕೆ ಕುಳಿತೆವು. ಲಲಿತಾ, ಇಷ್ಟು ಜನ ಒಟ್ಟಿಗೆ ಇದ್ದು ಈಗ ಜೀವನ ರೂಪಿಸುವ ಸಮಯ. ಅಂದರೆ ಕಾಲೇಜು ಮುಗಿಯೋಕೆ ಬಂದಿತ್ತು. ನಿನ್ನ ಬಿಟ್ಟು ಇರೋಕೆ ನನಗೆ ಆಗೋಲ್ಲ ಎಂದು ಅವಳನ್ನು ನೋಡಿದಾಗ ಅವಳ ಕಣ್ಣಲ್ಲಿ ನೀರು, ನನಗೂ ಅಷ್ಟೇ ನೀರು ಬರ್ತಾ ಇತ್ತು. ಹಾಗೆ ಸಮುದ್ರದ ಪಕ್ಕದಲ್ಲಿ ಕುಳಿತುಕೊಂಡಿದ್ದೆವು. ನನಗೆ ನಿನ್ನನ್ನು ಬಿಟ್ಟಿರೋಕೆ ಆಗೋಲ್ಲ ಕಣೆ ಎಂದು ಅವಳು ಅತ್ತಳು. ನನಗೆ ಪ್ರಕಾರ ಇಬ್ಬರ ಮನಸ್ಸಲ್ಲಿ ಬಂದ ಯೋಚನೆ ನಮ್ಮಲ್ಲಿ ಯಾರಾದರೂ ಹುಡುಗ ಆಗಿದ್ದರೆ ಮದುವೆಯಾಗಿ ಒಟ್ಟಿಗೆ ಇರಬಹುದಿತ್ತು. ಆದ್ರೆ ಅಷ್ಟು ಕಷ್ಟ ಆಗ್ತಾ ಇತ್ತು. ಅಂದು ಸಂಜೆ ನಾನು ಮಲಗುತ್ತಾ ನನಗೆ ಇದೇ ಯೋಚನೆ ಮಾಡ್ತಾ ಚಂದ್ರಿಗೆ ಮೆಸೇಜ್ ಹಾಕಿಬಿಟ್ಟೆ. ತಕ್ಷಣ ಅವಳು ಆದ್ಮೇಲೆ ಒಟ್ಟಿಗೆ ಬೇರೆ ಹೋಗಿ ಕೆಲಸ ಮಾಡೋಣ ಅಂತ. ನೋಡೋಣ ಕಣೆ, ನನ್ನಪ್ಪ ಬಿಡೋಲ್ಲ, ಟ್ರೈ ಮಾಡ್ತೇನೆ ಅಂತ ಹೇಳಿದ್ಲು. ಅವತ್ತಿಂದ ಸಹ ರಜೆ ಆರಂಭವಾಯಿತು. ಅವಳು ಊರಿಗೆ ಹೋದಳು. ಇಬ್ಬರಿಗೂ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು. ಸೊ ಅಲ್ಲಿ ಇಲ್ಲಿ ಮೆಸೇಜ್ ಮಾಡಿ ಮಾತಾಡ್ತಾ ಇದ್ವಿ. ಅವತ್ತು ಬೆಳಗ್ಗೆ ಅವಳ ಮೆಸೇಜ್ ಬಂತು. ಏನೇ ಇಷ್ಟು ಮೆಸೇಜ್ ಮಾಡ್ತೀಯಲ್ಲ, ಏನು ಎಲ್ಲಿದ್ಯಾ ಅಂತ ಕೇಳಿದೆ. ಇಲ್ಲ, ಚಿಕ್ಕಮ್ಮನ ಮನೆಗೆ ಬಂದಿದ್ದೆ, ಚಿಕ್ಕಮ್ಮನ ಮಗಳು ದೊಡ್ಡವಳಾಗಿದ್ಲು ಅಂತ ಹೇಳಿದಳು. ನಾನು ಅವಳ ಮಾತು ಕೇಳಿ ಖುಷಿಯಾಯಿತು. ಸದ್ಯ ರಾತ್ರಿ ಮಾತನಾಡುತ್ತೀವಿ ಎಂದು ಅನ್ಕೊಂಡೆ. ಇಲ್ಲಿ ಆಗುತ್ತೆ ಅಂತ ಅಂದ್ಲು. ನನಗೆ ಮನಸ್ಸಿಗೆ ಬೇಜಾರಾಗಿ ನೀನು ಇಲ್ಲಂದ್ರೆ ನನಗೆ ಇರೋಕೆ ಆಗಲ್ಲ ಕಣೆ, ನಿನ್ನ ತುಂಬ ಹಚ್ಕೊಂಡು ಬಿಟ್ಟಿದ್ದೇನೆ ಅಂತ ಹೇಳಿದೆ. ನನಗೂ ಆಗಲ್ಲ ಕಣೆ, ಯಾಕೋ ನೀನು ನನ್ನವಳೇ ಅನ್ಸುತ್ತೆ ಅಂತ ಕರೀತಾ ಇರ್ತಾರೆ, ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ಲು. ಅವಳ ಜೊತೆ ಮಾತನಾಡದೆ ತುಂಬ ದಿನ ಆಗಿ ಹೋಗಿತ್ತು. ಅವತ್ತು ಚಾಟ್ ನೋಡೋಕೆ ಸಿಕ್ಕಿದ್ಲು. ಸಂಜೆ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಕುಳಿತಿದ್ದೆ. ರಾತ್ರಿ ಅವಳ ಮೆಸೇಜ್ ಬಂತು. ಚಿನ್ನು, ನಿನ್ನ ಜೊತೆ ಮಾತಾಡಬೇಕು, ರಾತ್ರಿ ಮಲಗಬೇಡ ಅಂತ. ನಾನು ಫ್ರೀ ಆದೆ. ಅಮ್ಮಂಗೆ ಹೇಳಿದೆ ಮೇಲಿನ ರೂಮಲ್ಲಿ ಮಲಗ್ತೀನಿ ಅಂತ. ನನ್ನ ಮನಸ್ಸಲ್ಲಿ ಐದು ಫಸ್ಟ್ ನನಗೆ ಪ್ರೀತಿ ಬರ್ತಾ ಇತ್ತು. ಅಲ್ಲಿ ಕೂಡ ಅವಳ ಮನಸ್ಸಲ್ಲಿ ಕೂಡ ಬರ್ತಾ ಇತ್ತು. ರಾತ್ರಿ ಆಗಿ ಬಿಟ್ಟಿತ್ತು. ಅವಳಿಂದ ಮೆಸೇಜ್ ಬಂತು. ಹಾಯ್, ಏನು ಮಾಡ್ತಾ ಇದ್ದೀಯಾ, ನಿನ್ನ ಫೋನ್ಗೆ ಕಾಯ್ತಾ ಇದ್ದೆ ಅಂತ ನಾನು ಹೇಳಿದೆ. ನಾನು ಕಣೆ ಯಾಕೋ ನಿನ್ನ ಬಿಟ್ಟು ಇರೋಕೆ ಆಗ್ತಿಲ್ಲ ಅಂತ ಅಂದ್ಲು. ಹಾ ಕಣೆ, ಏನು ಮಾಡ್ತಾ ಇದೀಯಾ, ನಾನು ಒಬ್ಬಳೇ ಮಲಗಿದ್ದೇನೆ, ನಿನ್ನ ಜೊತೆ ಮಾತಾಡ್ತಾ ಇರಬೇಕು ಅಂತ ಹೇಳಿದೆ. Thanks, ನಾನು ಕೂಡ ಒಬ್ಬಳೇ ಇಲ್ಲಿದ್ದೇನೆ ಅಂತ ಅಂದ್ಲು. ಏನು ಮಾಡ್ತಾ ಇದೀಯಾ ಅಂತ ನಾನು ಕೇಳಿದೆ. ನಿನಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಲು. ಏನು ಬಂಗಾರಿ, ಏನು ಬೇಕು ನಿನಗೆ ಅಂತ ನಾನು ಕೇಳಿದೆ. ಆವಾಗ ಅವಳು ಬಂದರೆ ಏನು ಮಾಡ್ತೀಯಾ ಅಂತ ಕೇಳಿದ್ಲು. ಏನು ಮಾಡಲಿ, ದೇವರು ನನ್ನ ಹುಡುಗಿಯಾಗಿ ಹುಟ್ಟಿಸಿದಾನೆ, ಇಲ್ಲಾಂದರೆ ನಿನ್ನ ಮದುವೆ ಆಗ್ತಾ ಇದ್ದೆ ಅಂತ ಹೇಳಿದೆ. ಓ ಆಗು, ಯಾರು ಬೇಡ ಅಂದ್ಲು ಅಂತ ಅವಳು ಹೇಳಿದ್ದು. ನಿನ್ನ ಗಟ್ಟಿಯಾಗಿ ಅಪ್ಕೊಂಡು ಮಲಗ್ತಾ ಇದ್ದೆ ಅಂತ ಹೇಳಿದೆ. ಅಷ್ಟೇನಾ, ಆಮೇಲೆ ಅಂತ ಕೇಳಿದ್ಲು. ಯಾಕೆ ಅಂತ ನಾನು ಕೇಳಿದೆ. ಯಾಕೆ ಅಂತ ಕೇಳಿದ್ದಕ್ಕೆ ಏನಿಲ್ಲ, ಇಬ್ಬರದ್ದು ಎದೆ ಉಜ್ಜುತ್ತಾ ಇರುತ್ತೆ ಅಂತ ಅವಳು ಹೇಳಿದ್ಲು. ಇರಲಿ, ನೀನು ನನ್ನವಳೆ ತಾನೆ ಅಂತ ನಾನು ಹೇಳಿದೆ. ನಿನ್ನ ಮೊಲೆ ಮೇಲೆ ಒತ್ತಿ ನಾನು ಹಾಲು ಕರಿತಾ ಇದ್ದೆ ಅಂತ ಹೇಳಿದೆ. ಚೀ ಹೋಗೆ ಪೋಲಿ ಅಂತ ಅವಳು ಅಂದ್ಲು. ನೀನು ನನ್ನ ಜೀವ ಅಂತ ನಾನು ಅಂದೆ. ಹ್ಞೂ, ಅದಕ್ಕೆ ನೀನು ಎಲ್ಲದಕ್ಕೆ ಪರ್ಮಿಷನ್ ಅಂತ I love you ಅಂತ ಹೇಳಿಬಿಟ್ಟೆ. ನಿನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ಅವಳು ಹೇಳಿದ್ಲು. ಸರಿ, ಏನು ತುಂಬ ಕೆಲಸನಾ ಇಲ್ಲ ಫ್ರೀನಾ ಅಂತ ಹೇಳಿದೆ. ಬಟ್ಟೆ ನನಗೆ ತೋರಿಸ್ಬೇಕು, ನೋಡು ಬಟ್ಟೆ ತೊಗೊಂಡಿದ್ದೀನಿ ಅಂತ ಹೇಳಿದ್ಲು. ಎಲ್ಲಿ ಚೆನ್ನಾಗಿದೆ, ನೀನು ಹಾಕಿದ ಕೂಡ ಡ್ರೆಸ್ ಚೆನ್ನಾಗಿದೆ, ವಿಡಿಯೋ ಕಾಲ್ ಮಾಡಿ ತೋರಿಸು ಅಂತ ಹೇಳಿದೆ. ತೋರಿಸ್ತಿದ್ಲು. ಆಗ ಡ್ರೆಸ್ ಚೆನ್ನಾಗಿದೆ, ನೀನು ಹಾಕಿದ ಡ್ರೆಸ್ ಒಳಗಿಂದು ಕೂಡ ಚೆನ್ನಾಗಿದೆ ಅಂತ ಹೇಳಿದೆ. ಹ್ಞೂ ಹೋಗೆ ಕೋಪಿ ಅಂತ ಬೈದ್ಲು. ಸರಿ ಬೇಡ ಬಿಡು, ಆಯಿತು ತಗೋ ನೋಡು ಅಂತ ಹೇಳಿ ಮೆಲ್ಲನೆ ಬ್ರಾ ಸರಿಸಿ ತೋರಿಸಿದ್ಲು. ಯಾಕೆ ಸಾಕಾ ಅಂತ ಹೇಳಿ, ಇಲ್ಲ ನೀನು ನನ್ನ ಗಂಡ ಅಲ್ವಾ, ಬಂದರೆ ಏನಾದರೂ ಮಾಡ್ತೀಯಾ ಅಂತ ರೇಗಿಸಿದ್ಲು.
ವಿಡಿಯೋ ಕಾಲ್ನಲ್ಲೇ ಅದನ್ನು ಸೈಡ್ ಸರಿಸಿ ಅವಳ ಬ್ರಾ ಕೂಡ ತೋರಿಸಿದ್ಲು. ಇಲ್ಲಿ ಯಾರಿಲ್ಲ ಅಂತ ಹೇಳಿದ್ಲು. ಮತ್ತೊಮ್ಮೆ ತೋರಿಸು ಅಂತ ಹೇಳಿದೆ. ಬೆಳ್ಳಗೆ ಇದೆ ಅಂತ ಕಮೆಂಟ್ ಮಾಡಿದೆ. ನಿಂದು ತೋರಿಸು ಅಂತ ಹೇಳಿದ್ಲು. ನಾನು ನಾಚಿಕೆ ಆಗತ್ತೆ ಅಂತ ಹೇಳಿದೆ. ಇಲ್ಲ, ನಾನು ಸುಮ್ಮನೆ ತೋರಿಸು ಅಂತ ಕಾಡಿಸಿದ್ದಕ್ಕೆ ಸರಿ ಅಂತ ನಾನು ಸ್ವಲ್ಪ ಬಟ್ಟೆ ಸೈಡ್ ಮಾಡಿ ಬ್ರಾ ತೋರಿಸಿದೆ. ನಿಂದು ಮುದ್ದಾಗಿದೆ, ನಿಜವಾಗ್ಲೂ ಹೆಂಡತಿಯಾಗಿದ್ರೆ ನನ್ನನ್ನೇ ನಿನ್ನ ದಿನಾಲೂ ಮಾಡ್ತಿದ್ದೆ ಅಂತ ಹೇಳಿದ್ಲು. ಏನು ಮಾಡ್ತಾ ಇದ್ದೆ ಅಂತ ಕೇಳಿದೆ. ಚೀಪ್ತಾ ಇದ್ದೆ ಅಂತ ಹೇಳಿದ್ಲು. ನನಗೂ ನಿನ್ನ ಬಾಯಿ ಹಾಕಬೇಕು ಅನ್ಸುತ್ತೆ ಅಂತ ಹೇಳಿದೆ. ಎದ್ದು ನಿಂತು ಬಟ್ಟೆಯಲ್ಲಿ ವಸ್ತ್ರ ತೆಗೆದುಕೊಂಡು ನೋಡು ಎಲ್ಲಾನು ನಿನ್ನದೇ ಅಂತ ಹೇಳಿದ್ಲು. Thanks ಚಿನ್ನಿ ಅಂತ ಹೇಳಿದೆ. ಹೀಗೆ ಇಬ್ಬರು ವಿಡಿಯೋ ಕಾಲ್ನಲ್ಲಿ ಮಜಾ ಮಾಡೋಕೆ ಶುರು ಮಾಡಿದೆವು. ಅವಳು ನೋಡುತ್ತಾ ನೋಡುತ್ತಾ ಎಲ್ಲ ಬಟ್ಟೆ ಬಿಚ್ಚಿಬಿಟ್ಲು. ನಿನ್ನ ಮೊಲೆ ಚೆನ್ನಾಗಿದೆ ಅಂತ ಹೇಳಿದೆ. ಓ, ನಿನ್ನದು ನನಗೆ ಬೇಕು, ನನ್ನದು ನೀನು ತಗೋ ಅಂತ ಹೇಳಿದ್ಲು. ಯಾವಾಗ ಬರ್ತೀಯಾ ಅಂತ ಕೇಳಿದ್ಲು. ಏನು ಪಾಪು, ನಿಂಗೆ ಬೇಕಾ ಅಂತ ನಾನು ಕೇಳಿದೆ. ನಿನ್ನ ತೊಡೆ ಮೇಲೆ ಮಲಗಿಸಿ ಹಾಲು ಕುಡಿಬೇಕು ಅಂತ ಹೇಳಿದೆ. ಕುಡಿದು ನಿನ್ನ ಮಗುನಾಯ್ತಾ, ನೀ ನನ್ನ ಪಾಪು ಆಯ್ತಾ ಅಂತ ಮೊದಲೇ ಮಗು ಥರ ಮುದ್ದು ಮಾಡಿದ್ಲು. ನನಗೂ ನಿನ್ನನ್ನು ನಿಜವಾಗ್ಲೂ ಅಪ್ಪಿ ಮುದ್ದಾಡಬೇಕು ಅಂತ ಅನಿಸ್ತಿದೆ ಅಂತ ನಾನು ಹೇಳಿದೆ. ನಾನು ನಿಮ್ಮ ಮನೆಗೆ ಬಂದುಬಿಡ್ಲಾ ಅಂತ ಕೇಳಿದೆ. ಯಾವಾಗ ಬೇಕಾದರೂ ಬಾ ಅಂತ ಹೇಳಿದ್ಲು. ನಾಳೆ ಬರಲಾ ಅಂತ ಕೇಳಿದೆ. ಸರಿ, ಅಪ್ಪ ಅಮ್ಮ ಎಲ್ಲ ಇರ್ತಾರೆ, ನಿನ್ನ ತುಟಿ ಚೀಪಬೇಕು ಅಂತ ಹೇಳಿದೆ. ಹಾಗೆ ಹೀಗೆ ನಮ್ಮಿಬ್ಬರದ್ದು I love you ಅಂತೆಲ್ಲ ಹೇಳುತ್ತಾ ಹಿಂಗೆ ಮುಂದುವರೆಯಿತು. ಹೀಗೆ ಒಂದು ದಿನ ಚಾಟ್ ಮಾಡುತ್ತಿರಬೇಕಾದರೆ ನನ್ನ ತುಲ್ಲು ಪೂರ್ತಿ ಒದ್ದೆಯಾಗಿ ಹೋಗಿತ್ತು. ನನ್ನದು ತೋರಿಸ್ತೀಯಾ ಅಂತ ಕೇಳಿದ್ಲು. ನಾನು ಅವಳಿಗೆ ಹೇಳಿಬಿಟ್ಟೆ ನಾಳೆ ನೋಡು ಅಂತ. ಸರಿ, ಏನು ಬೇಕು ಹೇಳು ಅಂತ ಹೇಳಿದ್ರು. ಮನೆಗೆ ಬಂದಾಗ ಹಗ್ ಮಾಡು, ಮುತ್ತು ಕೊಟ್ಟುಕೊಳ್ಳುವ. ಸರಿ ಅನ್ನುತ್ತಾ ಹಿಂಗೆ ಶುರುವಾಯಿತು. ನಿನ್ನ ಮನಸಾರೆ ಗಂಡ ಅಂತ ಒಪ್ಪಿಕೊಂಡಿದ್ದೀನಿ ಅಂತ ಹೇಳಿದ್ಲು. ಬೆಳಗ್ಗೆ ಬಂದ ಕೂಡಲೇ ಏನು ಬೇಕು ಅದನ್ನು ಮಾಡ್ತೀನಿ ಅಂತ ಹೇಳಿದ್ಲು. ನೆಕ್ಸ್ಟ್ ಡೇ ಅವಳು ನಮ್ಮ ಮನೆಗೆ ಬರೋಕೆ ರೆಡಿಯಾಗಿದ್ಲು. Thanks ಅಂತಿ ಅಂತ ಹೇಳಿ ಅವಳಿಗೆ ಗುಡ್ ನೈಟ್ ಹೇಳಿದೆ. ಚಿನ್ನಿ, ನಿನಗಾಗಿ ಕಾಯ್ತಾ ಇರ್ತೇನೆ, ಬರುವಾಗ ಈಗ ಇದ್ದ ಹಾಗೇನೆ ಬಂದ್ಬಿಡು, ಒಳಗಡೆ ಏನೂ ಹಾಕಬೇಡ ಅಂತ ಹೇಳಿದೆ. ಛೀ, ನಾಚಿಕೆ ಆಗುತ್ತೆ, ನಾನು ಹಾಗೆ ಇರ್ತೇನೆ ಅಂತ ಹೇಳಿದ್ಲು. ಬೆಳಗ್ಗೆ ಸ್ನಾನ ಮಾಡಿ ಮೈಗೆ ಪರ್ಫ್ಯೂಮ್ ಹಾಕಿ ಒಂದು ಥರ ನನ್ನ ಜೀವನ ಸೇರೋ ದಿನ. 5:40ಕ್ಕೆ ಬೆಲ್ಲಾಯಿತು. ನಾನು ಒಳಗೆ ಹೋಗಿ ತೆಗೆದೆ. ಕನಸಾ ನಿಜ ಅಂತ ಗೊತ್ತಾಗ್ತಿಲ್ಲ. ಅಮ್ಮ ಬಂದು ಯಾರು ಅಂದ್ರು. ಇವರನ್ನೆಲ್ಲ ನೋಡಿ. ಅವರು ಬಂದಾಗ ಅಮ್ಮ ಮನೇಲಿ ಇದ್ರು. ಅವಳು ಸರಿ ತಂದಿದ್ದು. ಬಾತ್ರೂಮಿಂದ ಹೊರಗೆ ಬರ್ತಾ ಒಳಗಡುಪು ತೊಟ್ಟು ಇನ್ನು ನನ್ನದು ಅಂದ್ಲು. ಆಮೇಲೆ ನನಗೆ ಅರ್ಥ ಆಯ್ತು, ಒಳಗೆ ಏನೂ ಹಾಕಿಲ್ಲ. ಸರಿ ಬಾ ಮಲ್ಕೊಳ್ಳೋಣ ಅಂತ ಹೇಳಿದೆ. ಸಿಹಿ ಕೊಡು ಅಂದ್ಲು. ಪುಟ್ಟಿ ಒಂದು ಸ್ವೀಟ್ ಕೊಡು. ಅದು ಹೇಗೆ? ನನ್ನ ತುಟಿಗೆ ನಿನ್ನ ತುಟಿ ಹಾಕಿ ಚೀಪು ಅಂದ್ಲು. ನನಗೆ ನಾಚಿಕೆ ಆಯಿತು. ತಿರುಗಿ ಅಪ್ಪಿಕೊಂಡು ಅವಳ ತುಟಿಗೆ ನನ್ನ ಬಾಯಿ ಹಾಕಿ ಬಿಟ್ಟೆ. ಮತ್ತೆ ಹಾಗೆ ಇಬ್ಬರು ಜೋರಾಗಿ ಚೀಪೋಕೆ ಶುರು ಮಾಡಿದೆವು. ಗಟ್ಟಿಯಾಗಿ ಅಪ್ಪಿಕೊಂಡು I love you ಪಾಪು ಅಂತ ಹೇಳಿದೆ. ಅವಳು ಬಾ ಮಲಗು, ನೀನು ನನ್ನ ಗಂಡ ಅಂದ್ಲು. ನಾನು ಮಲಗಿ ನಿನ್ನ ಹೆಂಡ್ತಿನ ತಿನ್ತೀನಿ ಅಂತ ಹೇಳಿದೆ. ನನ್ನ ಮೇಲೆ ಅಂದರೆ ತುಲ್ಲನ್ನ ಸರಿಸುಮಾರು ನಿಂತು ನನ್ನ ಬಟ್ಟೆಯನ್ನು ಬಿಚ್ಚಿ ನನ್ನ ತುಲ್ಲು ನೋಡಿ ತುಂಬಾ ಚೆನ್ನಾಗಿದೆ ಅಂದ್ಲು. ನನಗೆ ತುಂಬಾ ನಾಚಿಕೆ ಆಗ್ತಾ ಇತ್ತು. ಮುಖ ಮುಚ್ಕೊಂಡೆ. ಅಲ್ಲೇ ನನ್ನ ತುಲ್ಲು ಮೇಲೆ ನಿಂತು ಚಡ್ಡಿ ತೆಗೆದು ಅವಳ ತುಲ್ಲನ್ನು ನನಗೆ ತೋರಿಸಿ ಇನ್ನು ನಿನ್ನದೇ, ಏನು ಬೇಕಾದರೂ ಮಾಡ್ಕೊ ಅಂದ್ಲು. ನನಗೆ ಮತ್ತೆ ಕೂಡ ನಾಚಿಕೆ ಆಯಿತು. ಕಾಲು ಉಕ್ಕಿ ಬರ್ತಾ ಇತ್ತು. ತುಲ್ಲು ಮೊದಲೇ ಒದ್ದೆ ಆಗಿತ್ತು. ಸೂಸು ಮಾಡೋ ಹಾಗೆ ನನ್ನ ತುಲ್ಲಿಗೆ ತೆಗೆಸಿ ಕೂತು ನೀನು ಸಾಮಾನು ಇದ್ದಿದ್ರೆ ಒಳಗೆ ಹಾಕಿ ನಿನ್ನ ನೀರಿನಲ್ಲಿ ನನ್ನ ಹೊಟ್ಟೆ ತುಂಬಿಸಿಕೊಳ್ತಾ ಇದ್ದೆ ಅಂದ್ಲು.
ನಾನು ನಾಚಿಕೊಂಡಿದ್ದಕ್ಕೆ ಪಾಪು ನಾವಿಬ್ಬರು ಗಂಡ ಹೆಂಡತಿ ಯಾಕೆ ನಾಚಿಕೆ ಅಂತ ಹೇಳಿ ಅನ್ನುತ್ತಾ ನನ್ನ ಡ್ರೆಸ್ ಮೇಲೆ ಮಾಡಿ ಮೊಲೆ ಎಲ್ಲ ಕೈಯಲ್ಲಿ ಹಿಡಿದು ಹಿಚ್ಕೋಕೆ ಒತ್ತಿದಳು. ನಾನು ಹಾ ಅನ್ನುತ್ತಾ ಜೋರಾಗಿ ತಬ್ಬಿಕೊಂಡೆ. ನನ್ನ ಮೇಲೆ ಮಲಗಿ ನನ್ನ ಮೊಲೆ ಒತ್ತುತ್ತಾ ತುಟಿ ಚೀಪಿದಳು. ನಾನು ಬೇಕು ಬೇಕು ಅನ್ನುತ್ತಾ ನಾನು ಅವಳನ್ನು ತಬ್ಬಿಕೊಂಡು ಕೂತೆ. ಶರ್ಟ್ ತೆಗೆದು ಇಬ್ಬರು ಬೆತ್ತಲಾಗಿದ್ದೆವು. ಪಾಪು ಹಾಲು ಕುಡಿ ಅನ್ನುತ್ತಾ ಅವಳನ್ನು ತನ್ನ ಮೊಲೆಗೆ ಎಳೆದುಕೊಂಡೆ. ಎಷ್ಟು ಚೆನ್ನಾಗಿದೆ ಅನ್ನುತ್ತಾ ನನ್ನ ಮೊಲೆಗೆ ಬಾಯಿ ಹಾಕಿದಳು. ಮೈನಲ್ಲಿ ಶಾಕ್ ಕೊಟ್ಟ ಹಾಗೆ ಆಗ್ತಾ ಇತ್ತು. ತಬ್ಬಿಕೊಂಡು ಕುಡಿ ಅನ್ನುತ್ತಾ ಎದೆಯನ್ನು ಎತ್ತಿ ಎತ್ತಿ ಕೊಟ್ಟೆ. ಪಾಪು ಎಲ್ಲ ನಿನ್ನದೇ ತಿನ್ನು, ಆ ಮೊಲೆ ಚೆನ್ನಾಗಿದೆ ಕಣೆ, ಮೊಲೆ ನನಗೆ ತಗೋ, ನಾಚಿಕೆ ಆಗ್ತಾ ಇದೆ, ತುಂಬಾ ಮೃದು ಇದೆ, ತುಂಬಾ ಚೆನ್ನಾಗಿದೆ ಕಣೆ ಅಂತ ಹೇಳ್ತಾ ಇದ್ಲು. ನಾನು ಪಾಪು ನಿನ್ನದೇ ಹಾಲು ಕುಡಿ ಅಂತ ಉದ್ರೇಕಗೊಳ್ಳುತ್ತಾ ಹಾಗೆ ಒಂದು ಕೈನಲ್ಲಿ ನನ್ನ ತುಲ್ಲಿಗೆ ಕೈ ಹಾಕಿದಳು. ಅಮ್ಮ ಏನೋ ಒಂದು ಖುಷಿ ಕೊಟ್ಟಿತು. ನನ್ನ ತುಳ್ಳ ಜೊತೆ ಆಟ ಅದು. ಬಾ ಪಾಪು ಅನ್ನುತ್ತಾ ತುಲ್ಲಿಗೆ ಕೈ ಹಾಕಿದೆ. ತುಂಬಾ ಒದ್ದೆ. ಇಬ್ಬರು ಸೇರುತ್ತಾ ಆಯ್ತು ಬಾ ನನ್ನ ತುಲ್ಲು ನೆಕ್ಕು, ನಿನ್ ತುಲ್ಲು ನಾನ್ ನೆಕ್ತೇನೆ, 69 ಮಾಡೋಣ ಅಂತ ಸುಖ ಅಳುತ್ತಾ ಕಾಲನ್ನು ಅಗಲ ಮಾಡಿ ಅವಳ ನಾಲಿಗೆಯನ್ನು ತುಲ್ಲಿಗೆ ಒರೆಸಿದಳು. ನನಗೆ ಸ್ವರ್ಗ ಇಲ್ಲೇ ಇದ್ದ ಹಾಗೆ ಆಯಿತು. ಇಬ್ಬರು ಬೆತ್ತಲೆ ಇದ್ದೆವು. ಹಾ ಕುಡಿ ಪಾಪು, ನಿನ್ನದು ತುಂಬಾ ರುಚಿ ಇದೆ, ಜೀವನ ಪೂರ್ತಿ ನಿನ್ನದೇ, ಬೆರಳು ಹಾಕು ನೋವಾಗುತ್ತೆ ಹಿಂಗೆ ಹೇಳುತ್ತಾ ಇಬ್ಬರು ರೊಮ್ಯಾನ್ಸ್ ಮಾಡಿದೆವು. ನೀನು ನನ್ನ ಗಂಡ ನೀನು ಮಾಡು ಅಂತ ಇಬ್ಬರು ಹಾಗೆ ನಿನ್ ತುಲ್ಲು ನೆಕ್ತೇನೆ ಅಂತ ಎಲ್ಲ ಹೇಳಿ ಇಬ್ಬರಿಬ್ಬರು ತುಲ್ಲು ನೆಕ್ಕಿಕೊಂಡು ತುಂಬಾನೇ ಎಂಜಾಯ್ ಮಾಡಿದೆವು. ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಕಮೆಂಟ್ ಮಾಡಿ ಕಥೆನ ಮುಂದುವರಿಸು.